ನಮಸ್ಕಾರ ಸ್ನೇಹಿತರೆ, ತುಂಬ ಜನ ಕೇಳ್ತಿದ್ರಿ ನಮ್ಮ ಭೀಮನ್ ಬಗ್ಗೆ ವಿಡಿಯೋ ಮಾಡಿ ಅಂತ. ಭೀಮನ್ ಬಗ್ಗೆ ಈಗ ಆಲ್ರೆಡಿ ಸುಮಾರು ಜನಕ್ಕೆ ಗೊತ್ತಿದೆ. ಅವನಿಗೂ ಫ್ಯಾನ್ ಫಾಲೋಯಿಂಗು ಇಡೀ ಕರ್ನಾಟಕದಲ್ಲಿ ತುಂಬ ಜಾಸ್ತಿನೇ ಇದ್ದಾರೆ. ಭೀಮನ್ಗೆ ಈಗ ಆಲ್ರೆಡಿ 25 ವರ್ಷ. ಭೀಮಾ ಸಿಕ್ಕಿದ್ದು 2ರಿಂದ 3 ತಿಂಗಳಿರ್ಬೇಕಾರೆ ಭೀಮನ್ ಕಟ್ಟೆನ ಪ್ರದೇಶದಲ್ಲಿ ತಾಯಿಂದ ಬೇರ್ಪಟ್ಟ ಮರಿಯೋದು. ಆವಾಗ ಅದನ್ನು ಕುಳ್ಳರಾಮಣ್ಣ ಹಾಗೂ ಅವ್ರ ಹೆಂಡ್ತಿ ಏನಿದ್ದಾರೆ ಆ ಆನೆನ ಸಾಕ್ತಾರೆ. ಅದು ಬದುಕದೇ ಇಲ್ಲ ಅನ್ನೋ ಪರಿಸ್ಥಿತಿ ಇದ್ದಾಗ ಅವ್ರು ತುಂಬ ಚೆನ್ನಾಗಿ ಅವರ ಮಗುನ ರೀತಿ ಮೇಕೆ ಹಾಲೆಲ್ಲ ತರಿಸ್ಕೊಟ್ಟು ತುಂಬ ಚೆನ್ನಾಗಿ ಸಾಕಿ ಅದನ್ನ ಬೆಳೆಸ್ತಾರೆ. ಅದಾದಮೇಲೆ ಅವ್ರು ಪರ್ಮನೆಂಟ್ ಆದಮೇಲೆ ಅವರು ಶಿಫ್ಟ್ ಆಗ್ತಾರೆ ಬೇರೆ ಕಡೆಗೆ. ಅದಾದಮೇಲೆ 2018-19ರಲ್ಲಿ ಅದಕ್ಕೆ ಕಾಡಾನೆಯಿಂದ ದಾಳಿಗೆ ಒಳಗಾಗುತ್ತೆ ಆನೆ ಭೀಮಾ. ಆಗಲೂ ಕೂಡ ಅದು ಬದುಕದೇ ಇಲ್ಲ ಅನ್ನೋ ಪರಿಸ್ಥಿತಿಲಿದ್ದಾಗ ಅದ್ರ ಹೊಟ್ಟೆ ಒಳಗಿರೋ ಇಂಟೆಸ್ಟೈನ್ ಎಲ್ಲ ಆಚೆ ಬಂದ್ಬಿಟ್ಟಿರುತ್ತೆ. ಆಗ ಡಾಕ್ಟರ್ ಮುಜೀಬ್ ಸರ್ ಏನಿರ್ಬೋದು ಅವ್ರ ನೇತೃತ್ವದಲ್ಲಿ ಆನೆನ ಟ್ರೀಟ್ಮೆಂಟ್ ಮಾಡ್ತಾರೆ. ಹಾಗೆ ಅದರ ಈಗ ಅರ್ಜುನ ಆನೆಯಲ್ಲಿ ಕಾವಡಿ ಏನಿದ್ರು ರಾಜು, ವಿನು ಅವ್ರ ತಮ್ಮ, ಅವರು ಕೂಡ ಆನೆಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅವ್ರಿಗೂ ಆ ಕ್ರೆಡಿಟ್ ಸೇರಬೇಕು. ಕುಳ್ಳರಾಮಣ್ಣ ಅವ್ರಿಗಾಗಿರ್ಬೋದು, ಇಲ್ಲ ರಾಜು ಅವ್ರಿಗಾಗಿರ್ಬೋದು, ಮುಜೀಬ್ ಡಾಕ್ಟರ್ಗಾಗಿರ್ಬೋದು. ಇವತ್ತೇನು ಭೀಮಾ ಇದೆ, ಇದು ಇವತ್ತು ನೀವು ನೋಡ್ತಾರ ಭೀಮಾ ಇರಬೇಕು ಅಂದರೆ ಇವ್ರಿಗೆಲ್ಲರಿಗೂ ಕ್ರೆಡಿಟ್ ಸೇರಬೇಕು. ಹೆಸ್ರುಗಳು ಮರ್ತಿದ್ರೆ ಕ್ಷಮಿಸಿ. ತುಂಬ ಜನ ಇದ್ರ ಹಿಂದೆ ಕೆಲಸ ಮಾಡಿದ್ದಾರೆ ಭೀಮನ ಹಿಂದೆ. ಅದಾದಮೇಲೆ ನಡೆದಿದ್ದೆ ಹಿಸ್ಟ್ರಿ ಈಗ ಗೊತ್ತಿರ್ಬೋದು. ಮಾವುತರಾದಂತಹ ಗುಂಡಣ್ಣ ಹಾಗೂ ನಂಜುಂಡ ಅವರು ಕಾವಾಡಿ ನೋಡ್ಕೋತಾ ಇದ್ದಾರೆ. ಸುಮಾರು 4-5ನೇ ದಸರಾನು ಮಾಡ್ತಾ ಇದೆ ನಮ್ಮ ಭೀಮಾ ಆನೆ. 26 ವರ್ಷ, 25 ವರ್ಷದ ಆನೆ. ಹಾಗೆ ಭೀಮಾ ತುಂಬ ತುಂಟು ಸ್ವಭಾವ. ಏನಕ್ಕೆ ಅಂದರೆ ಅದು ಜನದ ಜೊತೆ ಬೆರ್ತಿ ಬೆಳೆದಿರೋ ಆನೆ. ಅದು ಕಾಡಾನೆ ಥರ ಅದು ಕಾಡಲ್ಲಿ ತಿನ್ಕೊಂಡು ಬೆಳೆದಿರೋ ಆನೆ ಅಲ್ಲ, ಅದು ಜನಗಳ ಜೊತೆ ಮಧ್ಯ ಚಿಕ್ಕ ಮಕ್ಳ ಜೊತೆ ಆಟ ಆಡಿ ಬೆಳೆದಿರೋ ಆನೆ. ಹಾಗೆ ತುಂಟ ಆನೆ ಅದು. ಚಿಕ್ಕ ಮಕ್ಳಿಗೂ ಅಂದ್ರೂ ತುಂಬ ಇಷ್ಟ ಭೀಮಾ ಆನೆ ಕಂಡ್ರೆ. ಆದರೆ ಹುಷಾರಾಗಿರಿ ಸ್ವಲ್ಪ. ಭೀಮನ ಹತ್ರ ಹೋಗ್ಬೇಕಾರೆ ಅವನು ತಿಂಡಿ ಪೋತ ಸ್ವಲ್ಪ, ಅವನು ಆ ಕೊಂಬೆ ಗಿಂಬೆ ಇರೋದನ್ನ ತೆಗೆದು ಹಿಂಗೆ ಎಸ್ಬಿಡ್ತಾನೆ. ಆವಾಗ ಸ್ವಲ್ಪ ಏಟ್ಗಳಾಗ್ಬೋದು. ಆ ಥರ ಸುಮಾರು ಇನ್ಸಿಡೆಂಟ್ಗಳು ಆಗಿದೆ. ದಯವಿಟ್ಟು ಯಾರು ಮಾವುತ ಹಾಗೂ ಕಾವಾಡಿ ಇಲ್ಲದೆ ಇರ್ಬೇಕಾರೆ ಯಾವ ಆನೆ ಹತ್ರನೂ ಹೋಗಬೇಡಿ ದಯವಿಟ್ಟು. ಏನಕ್ಕಂದರೆ ಅದು ಯಾವ ಟೈಮಲ್ಲಿ ಯಾವ ಥರ ಫೆರೋಷಿಯಸ್ ಆಗುತ್ತೆ ಅಂತ ಗೊತ್ತಿಲ್ಲ. ಅದು ಪ್ರಾಣಿಗಳ ಸ್ವಭಾವನೇ ಹಂಗೆ. ಸ್ವಲ್ಪ ಮಾವುತ ಕಾವಡಿ ಇದ್ದಾಗ ಮಾತ್ರ ಹೋಗಿ. ಹಾಗೆ ಭೀಮಾ ಕ್ಯಾಪ್ಚರಿಂಗಲ್ಲಿ ಕೂಡ ಸೈ ಅನ್ಸ್ಕೊಂಡಿದ್ದಾನೆ. ಹಾಗೆ ಲಾಸ್ಟ್ ವರ್ಷ ನಮ್ಮ ದಸರಾದಲ್ಲಿ ನಿಶಾನೆ ಆನೆಯಾಗೂ ಕೆಲಸ ಮಾಡಿದ. ಅಂದರೆ ಇದು ನಮ್ಮ ಅರಮನೆ ನಿಶಾನೆ ಆನೆ, ಪ್ರೊಸೆಷನಲ್ಲಿ ಹೋಗುತ್ತಲ್ಲ ಆ ನಿಶಾನೆ ಆನೆ ಅಲ್ಲ. ಸೂಪರಾಗಿ ಎಲ್ಲದಕ್ಕೂ ಸೈ ಅನ್ಸ್ಕೊಂಡಿರೋ ಆನೆ ನಮ್ಮ ಭೀಮಾ. ಎಲ್ಲರೂ ಭೀಮನ್ಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ.